ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಭತ್ತ ಬೆಳೆಯುವಾಗ ಭತ್ತದ ಇಳುವರಿ ಹೆಚ್ಚಿನ ಪ್ರಮಾಣದಲ್ಲಿ ಪಡಿಬೇಕಾದ್ರೆ ಸ್ನೇಹಿತರೆ, ನಾವು ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಭತ್ತದ ಬೆಳೆಗೆ ನಾವು ಕೊಡಲೇಬೇಕು ಸ್ನೇಹಿತರೆ. ಅವು ಯಾವ ಪಾ ಪೋಷಕಾಂಶಗಳು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಸ್ನೇಹಿತರೆ, ಭತ್ತ ನಾಟಿ ಮಾಡದಂದ ನಾವು ಭತ್ತ ಕುಯ್ಲಿಗೂ ಬರುವವರೆಗೂ ನಾವು ಯಾವ ರೀತಿ ರಸಗೊಬ್ಬರವನ್ನು ಭತ್ತದ ಬೆಳೆಗೆ ಕೊಡಬೇಕು, ಯಾವ ಮಾರ್ಗದರ್ಶನದಿಂದ ಕೊಡಬೇಕು ಮತ್ತು ಈ ರಸಗೊಬ್ಬರ ಭತ್ತಕ್ಕೆ ಬಳಕೆ ಮಾಡಿದ್ರೆ ಸ್ನೇಹಿತರೆ ನಮ್ಮ ಭತ್ತದ ಬೆಳೆ ಯಾವ ರೀತಿ ಇಳುವರಿ ಕೊಡ್ತಾವ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಭತ್ತದ ಬೆಳೆಗಾರರು ದಾವಣಗೆರೆ ಆಗಲಿ, ನಮ್ಮ ಹತ್ತಿರ ಇರುವ ರಾಣೆಬೆನ್ನೂರು, ಈ ಚಿಕ್ಕಮಗಳೂರು ಡಿಸ್ಟಿಕ್ನಲ್ಲಿ ಏನಾಗುತ್ತೆ ಅನ್ನೋದಾದರೆ ಸ್ನೇಹಿತರೆ, ಅವೈಜ್ಞಾನಿಕ ಭತ್ತದ ಬೆಳೆ ನಾವು ಬೆಳೆದು ಇಳುವರಿ ಸಿಗಲಾರದೆ ಈ ಭತ್ತದ ಬೆಳೆಗಾರರು ಬಹಳ ಸಂಕಷ್ಟನಾಗಿ ಅದಾರ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ನಾವು ಭತ್ತದ ಬೆಳೆಗೆ ಈ ಸರಿಯಾದ ಮಾರ್ಗದರ್ಶನದೊಂದಿಗೆ ನಾವು ಸರಿಯಾದ ಪ್ರಮಾಣದಲ್ಲಿ ಭತ್ತದ ಬೆಳೆಗೆ ರಸಗೊಬ್ಬರವನ್ನು ಸಿಂಪಡಣೆ ಮಾಡಿದರೆ ಸ್ನೇಹಿತರೆ ಉತ್ತಮ ನಾವು ಇಳುವರಿ ಪಡಿಬೋದು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಭತ್ತದ ಬೆಳೆಗೆ ಪ್ರಮುಖವಾಗಿ ಮತ್ತು ವಿಶೇಷವಾಗಿ ನಾವು ಯಾವ ಪೋಷಕಾಂಶಗಳನ್ನು ನಾವು ಒದಗಿಸ್ಬೇಕು ಅನ್ನೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ನೈಟ್ರೋಜನ್. ಈ ನೈಟ್ರೋಜನ್ ಈ ಭತ್ತದ ಬೆಳೆಗೆ ಯಾವ ರೂಪ ಥರವಾಗಿ ಶಕ್ತಿ ಕೊಡ್ತೈತಪ್ಪ ಅನ್ನೋದಾದರೆ ಸ್ನೇಹಿತರೆ, ಬೆಳೆಗೆ ಎಲೆಗಳು ಹಸಿರಾಗಿ ಚೆನ್ನಾಗಿ ಬೆಳೆಯಲು ಇದು ಸಹಕಾರಿಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಇದ್ರ ಜೊತೆ ಯೂರಿಯಾನೂ ಬಳಸ್ಬೋದು ಸ್ನೇಹಿತರೆ. ಮತ್ತು ಎರಡನೇದಾಗಿ ಸ್ನೇಹಿತರೆ, ಫಾಸ್ಫರಸ್. ಇದು ಭತ್ತದ ಬೆಳೆಗಳ ಬೇರುಗಳ ಬೆಳವಣಿಗೆಗೆ ಮತ್ತು ಚಿಗುರು ಬೆಳವಣಿಗೆಗೆ ಇದು ಸಹಕಾರಿಯಾಗುತ್ತದೆ ಸ್ನೇಹಿತರೆ. ಹೀಗಾಗಿ ಭತ್ತದ ಬೆಳೆ ಚೆನ್ನಾಗಿ ಬರುತ್ತದೆ ಮತ್ತು ಉತ್ತಮ ಇಳುವರಿ ಪಡಿಬೋದು ಸ್ನೇಹಿತರೆ ಈ ಫಾಸ್ಫರಸ್ ಗೊಬ್ ರಸಗೊಬ್ಬರ ಬಳಕೆಯಿಂದಾಗಿ ಸ್ನೇಹಿತರೆ. ಅದು ಸ್ನೇಹಿತರೆ, ಸರಿಯಾದ ಮಾರ್ಗರ ಮಾರ್ಗದರ್ಶನ ಪಡೆದುಕೊಂಡು ನೀವು ರಸಗೊಬ್ಬರವನ್ನು ನಾವು ಬಳಸಬೇಕು ಸ್ನೇಹಿತರೆ. ಮತ್ತು ಇದರ ಜೊತೆ ಸ್ನೇಹಿತರೆ, D A P single super phosphate ಈ ಕಾಂಬಿನೇಷನ್ ಮುಖಾಂತರನೂ ಬಳಸ್ಬೋದು ಸ್ನೇಹಿತರೆ. ಮತ್ತು ಮೂರನೇದ್ದು ಅನ್ನೋದಾದರೆ ಸ್ನೇಹಿತರೆ, ಪೊಟ್ಯಾಷ್. ಈ ಪೊಟ್ಯಾಷ್ ಭತ್ತದ ಬೆಳೆಗೆ ಯಾವ ರೀತಿ ಸಹಕಾರಿಯಾಗುತ್ತದೆ ಅನ್ನೋದಾದರೆ ಸ್ನೇಹಿತರೆ, ಇದು ಭತ್ತದ ಸಸ್ಯ ಬಲವಾಗಿ ನಿಲ್ಲಲು, ರೋಗ ತಡೆಯಲು ಮತ್ತು ಕಾಳು ಹೆಚ್ಚಿಗೆ ಕಾಳು ತುಂಬಲು ಇದು ಸಹಕಾರಿಯಾಗುತ್ತದೆ ಸ್ನೇಹಿತರೆ. ನಾವು ಭತ್ತದ ಬೆಳೆಯಲ್ಲಿ ಹೆಚ್ಚಾನೆಚ್ಚು ಭತ್ತದ ಬೆಳೆಯಲ್ಲಿ ಕಾಳು ತುಂಬಿಕೊಂಡ್ರೆ ನಮಗೆ ಹೆಚ್ಚಾನ ಹೆಚ್ಚು ಇಳುವರಿ ಸಿಗ್ತತಿ. ಹಾಗಾಗಿ ಸ್ನೇಹಿತರೆ, ಈ ಪೊಟ್ಯಾಷ್ ಬಳಸ್ಬೋದು ಸ್ನೇಹಿತರೆ. ಮತ್ತು ಅದರ ಜೊತೆ ಕಾಂಬಿನೇಷನ್ ಆಗಿ muriate muriate of potash M O ಪಿನೂ ಬಳಸ್ಬೋದು ಸ್ನೇಹಿತರೆ. ಈ ಸರಿಯಾದ ಮಾರ್ಗದರ್ಶನದೊಂದಿಗೆ ಈ ರಸಗೊಬ್ಬರವನ್ನು ನಾವು ಬಳಕೆ ಮಾಡಿದರೆ ಸ್ನೇಹಿತರೆ, ಉತ್ತಮ ಇಳುವರಿ ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಇವುಗಳನ್ನ ಯಾವ ರೀತಿ ಯಾವ ಪ್ರಮಾಣದಲ್ಲಿ ನಾವು ಭತ್ತದ ಬೆಳೆಗೆ ಬಳಸ್ಬೋದು ಅನ್ನೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ಬಳಸುವ ವಿಧಾನ ಸ್ನೇಹಿತರೆ, ಯೂರಿಯಾ ಐವತ್ತು ಕೆ ಜಿ ಅಥವಾ ಅರುವತ್ತು ಕೆ ಜಿ ಪ್ರತಿ ಎಕರೆಗೆ ನಾವು ಭತ್ತದ ಬೆಳೆಗೆ ನಾವು ಬಳಸ್ಬೋದು ಸ್ನೇಹಿತರೆ. ಮತ್ತು ಎರಡನೇದಾಗಿ ಡಿ ಎ ಪಿ ಐವತ್ತು ಕೆ ಜಿ ಎಕರೆಗೆ ಬಳಸ್ಬೋದು ಸ್ನೇಹಿತರೆ. ಮತ್ತು ಪೊಟ್ಯಾಷ್ ಎಮ್ ಒ ಪಿ ಮೂವತ್ತರಿಂದ ನಲವತ್ತು ಕೆ ಜಿ ನಾವು ಬಳಸ್ಬೋದು ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ನಿಮಗೆ ಸರಿಯಾದ ಮಾರ್ಗದರ್ಶನ ಯಾವ ಹಂತದಲ್ಲಿ ನಾವು ರಸಗೊಬ್ಬರನ ಭತ್ತದ ಬೆಳೆಗೆ ಬಳಸಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಯಾವ ರೀತಿ ಸಹಾಯವಾಗುತ್ತದೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ.